ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಣ್ಣ.
ಸರ್, ಇದು Hyundai i10 ಅಲ್ಲ ಗಾಡಿ ಕಳಿಸಿರೋದು?
Hyundai i10 ಅಲ್ಲ ಅಣ್ಣ, ಅದು Hyundai santro, ಅದು ನ್ಯೂ ಸ್ಯಾಂಟ್ರೋ.
ನ್ಯೂ ಸ್ಯಾಂಟ್ರೋ.
ಹಾ, ನ್ಯೂ ಸ್ಯಾಂಟ್ರೋ ಅಂತ ಹಾಕಿತ್ತು ನೋಡಿ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2020 ಅಣ್ಣ.
ಮತ್ತು ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ. ಫ್ರೆಶ್ ಇನ್ಸೂರೆನ್ಸ್ ಹಾಕಿಸ್ಕೊಣ ಹಾಕ್ಸ್ಕೊಡ್ತೀವಿ ನಾವು.
ಅಂದರೆ ಸ್ಯಾಂಟ್ರೋ. ಓಕೆ ಓಕೆ, ಲೋನ್ ಐತಾ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಏನಿಲ್ಲ ಅಣ್ಣ, ಆಟೋಮೆಟಿಕ್ ಕ್ಲಚ್ ಲೆಸ್ ಅಣ್ಣ ಅದು.
ಹಾಂ ಹಾಂ, ಆಟೋಮೆಟಿಕ್ ಗೇರ್.
ಹಾ, ಆಟೋಮೆಟಿಕ್ ಅಣ್ಣ.
ಬರುತ್ತೆ ಮೈಲೇಜ್ ಗಾಡಿ ಇದು?
ಏನಣ್ಣ?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಇದು 5.50 ಅಣ್ಣ.
ಮೈಲೇಜ್ ಎಷ್ಟು ಕೊಡುತ್ತೆ ಅಂದ್ರೆ?
ಮೈಲೇಜ್ ಒಂದು 18ರಿಂದ 20 ಅಣ್ಣ.
18ರಿಂದ 20 ಕೊಡುತ್ತೆ.
ಹಾ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಅಣ್ಣ?
ಫೀಚರ್ಸ್ ಗಾಡಿದು ಒಳಗಡೆ?
ಫೀಚರ್ಸ್ ಅಂತ ಹೇಳಿದ್ರೆ power steering, AC, air bag, ABS, power window,
ಎಲ್ಲ ಬರುತ್ತೆ.
ಸಿಸ್ಟಮ್ ಎಲ್ಲ ಐತಣ್ಣ.
ಎಲ್ಲ ಬರುತ್ತೆ. ಲೊಕೇಶನ್?
ಮತ್ತೆ ಇಂಟೀರಿಯರ್ ಫ್ರೆಶ್ ಐತಣ್ಣ. ಸೀಟ್ ಕವರ್ ಎಲ್ಲ ಹಾಕ್ಸಿರೋದಣ್ಣ ಎಲ್ಲ.
ಎಲ್ಲ ಫ್ರೆಶ್ ಆಗಿ ಹಾಕ್ಸಿದ್ದೀರಾ?
ಹ್ಮ್.
ಗಾಡಿ ಎಲ್ಲಿದೆ ಇವಾಗ ಲೊಕೇಶನ್?
ಲೊಕೇಶನ್ ದಾವಣಗೆರೆ ಅಣ್ಣ.
ದಾವಣಗೆರೆ, ಅಲ್ಲಿ ಲೋಕಲ್?
ಹಾ, ಲೋಕಲ್ ಅಣ್ಣ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
5.50 ಅಣ್ಣ.
5.50.
ಹ್ಮ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಅಣ್ಣ, ಫೈನಲ್ ಒಂದು ಅಣ್ಣ, ನಿಮ್ ಕಡೆಯಿಂದ ಬಂದ್ರೆ ಒಂದು 5.20ರ ತನಕ ಮಾಡ್ತೀನಿ ಅಣ್ಣ.
5.20. ಲೋನ್ ಆಪ್ಷನ್ ಐತೆ ಗಾಡಿ ಏನಾರ?
ಏನಣ್ಣ?
ಲೋನ್ ಆಪ್ಷನ್ ಸಿಗುತ್ತೆ ಗಾಡಿಗೆ?
ಲೋನ್ ಆಪ್ಷನ್ಸ್ ಇರುತ್ತಣ್ಣ, ನಾವು ಮಾಡ್ಸಲ್ಲ ಅಣ್ಣ. ಅವರು ಈಗ ತಗೊಂಡ್ ನಮ್ಮ ಕೈಲಿ ಕೊಟ್ಟು ಅಲ್ಲಿ ಲೋನ್ ಮಾಡ್ಸ್ಕೊಬೋದು ಅಣ್ಣ.
ಅವ್ರು ಮಾಡಿಸ್ಕೋಬೇಕು. Hyundai santro ಅನ್ನೋದು?
ಹಾ, ಸ್ಯಾಂಟ್ರೋ ಅಣ್ಣ.
ಓಕೆ.
New Santro.
5.20 final.
5.20 final ಅಣ್ಣ.
ಓಕೆ ಓಕೆ
ನಿಮ್ ಕಡೆಯಿಂದ ಬಂದ್ರೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 5.20ಕ್ಕೆ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ.
Thank you.